ಬಂಗ್ಲೆಗುಡ್ಡ ಕಾಡಿನಲ್ಲಿ ಎಸ್ಐಟಿ ಅಧಿಕಾರಿಗಳ ಕಾರ್ಯಾಚರಣೆ ನಿರಂತರವಾಗಿ ಮುಂದುವರೆದಿದೆ. ಮತ್ತೆರಡು ಜಾಗಗಳಲ್ಲಿ ಎಸ್ಐಟಿಗಳು ಎಸ್ಐಟಿ ಅಧಿಕಾರಿಗಳಿಗೆ ಮೂಳೆಗಳು ಪತ್ತೆಯಾಗಿದ್ದಾವೆ. ಮಾನವನ ಮೂಳೆಗಳನ್ನ ಸಂಗ್ರಹ ಮಾಡ್ತಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ನೋಡಿ, ಊಟಕ್ಕೆ ಕೂಡ ಹೋಗಿಲ್ಲ ಅವರು. ಊಟದ ವಿರಾಮವನ್ನ ಪಡೆಯದೆ ಎಸ್ಐಟಿ ಅಧಿಕಾರಿಗಳಿಂದ ನಿರಂತರವಾಗಿ ಶೋಧ ಕಾರ್ಯ ಆಗ್ತಾ ಇದೆ. ಅದು ಮೂರು ತಂಡಗಳಾಗಿ ವಿಂಗಡಿಸಿ ಎಸ್ಐಟಿ ಅಧಿಕಾರಿಗಳಿಂದ ಶೋಧ ಮಾಡಲಾಗ್ತಾ ಇದೆ. ಮೂಳೆಗಳು ಸಿಕ್ಕ ಸ್ಥಳದ ಮಣ್ಣಿನ ಸ್ಯಾಂಪಲ್ಗಳನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಮೂಳೆ ಪತ್ತೆಯಾದ ಸ್ಥಳದಲ್ಲಿ ಎಸ್ಐಟಿ ಅಧಿಕಾರಿಗಳಿಂದ ನಿರಂತರವಾಗಿ ಕಾರ್ಯಾಚರಣೆ ಕೂಡ ಮಾಡಲಾಗ್ತಾ ಇರುವಂತದ್ದು. ನೋಡಿ, ನಿಜಕ್ಕೂ ಈ ಒಂದು ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಎಸ್ಐಟಿ ಅಧಿಕಾರಿಗಳು ಆ ಜಾಗದಲ್ಲೇ ಬೀಡು ಬಿಟ್ಟಿದ್ದಾರೆ. ಬೆಳಗ್ಗಿನಿಂದಲೂ ಕೂಡ ಎಸ್ಐಟಿ ಅಧಿಕಾರಿಗಳಿಂದ ನಿರಂತರವಾಗಿ ಕಾರ್ಯಾಚರಣೆ ಆಗ್ತಾ ಇರುವಂತದ್ದು. ಮತ್ತೆರಡು ಜಾಗಗಳಲ್ಲಿ ಎಸ್ಐಟಿಗೆ ಮೂಳೆಗಳು ಕೂಡ ಪತ್ತೆಯಾಗಿದೆ. ಮಾನವನ ಮೂಳೆಗಳನ್ನ ಈಗಾಗಲೇ ಎಸ್ಐಟಿ ಅಧಿಕಾರಿಗಳಿಂದ ಸಂಗ್ರಹಿಸುವಂತಹ ಕೆಲಸ ಆಗಿದೆ. ಅದನ್ನ ಎಫ್ ಎಸ್ ಎಲ್ಗೂ ಕೂಡ ರವಾನೆ ಮಾಡಲಾಗುತ್ತೆ. ಏನು ಈಗ ಆ ಮೂಳೆಗಳು ಸಿಕ್ಕಿದಾವಂತ ಹೇಳಿ ಆ, ಗೊತ್ತಾಗಿದೆ. ಆ ಮೂಳೆಗಳನ್ನೆಲ್ಲವನ್ನ ಕೂಡ ಎಸ್ಐಟಿ ಅಧಿಕಾರಿಗಳು ಎಫ್ ಎಸ್ ಎಲ್ಗೂ ಕೂಡ ಕಳಿಸಲಾಗುತ್ತೆ. ಈಗಾಗಲೇ ಪತ್ತೆಯಾಗಿರುವಂತಹ ಮೂಳೆಗಳನ್ನ ಎಸ್ಐಟಿ ಅಧಿಕಾರಿಗಳು ಸಂಗ್ರಹ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಇದು ಸ್ಥಳ ಮಹಜರು ನಡೆಸಲು ನನ್ನನ್ನ ಕರೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಹಲವಾರು ಮೃತದೇಹಗಳ ಅವಶೇಷಗಳು ಕಂಡು ಬಂದಿವೆ ಅಂತ ಇನ್ನು ಸೌಜನ್ಯಳ ಮಾವ ವಿಠಲ್ಗೌಡ ಹೇಳಿದಂತಹ ಸ್ಥಳವೇ ಅನ್ನೋದ್ರ ಬಗ್ಗೆ ಇನ್ನು ಮಾಹಿತಿ ಲಭ್ಯವಾಗಿಲ್ಲ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ಟ್ವಿಸ್ಟ್ ಅನ್ನ ಕೂಡ ಪಡೆದುಕೊಳ್ತಾ ಇದೆ. ಆ ಒಂದು ಜಾಗದಲ್ಲಿ ಸಾಕಷ್ಟು ಮೂಲೆಗಳು ಮೂಳೆಗಳು ಕೂಡ ಪತ್ತೆಯಾಗಿರುವಂತದ್ದು. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಗ್ಲೆಗುಡ್ಡದಲ್ಲಿ ಮಹಜರು ನಡೆಸಲು ಎಸ್ಐಟಿ ಅಧಿಕಾರಿಗಳಿಗೆ ಅರಣ್ಯ ಇಲಾಖೆಯಿಂದ ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಿತ್ತು. ಈ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ನೇತ್ರಾವತಿ ತಟದ ಸ್ನಾನಘಟ್ಟದಲ್ಲಿ ಈಗಾಗಲೇ ಸಾಕಷ್ಟು ಮೂಳೆಗಳು ಪತ್ತೆಯಾಗಿದ್ದಾವೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ನೋಡಿ, ಧರ್ಮಸ್ಥಳದ ವಿವಿಧೆಡೆ ಹೆಣಗಳನ್ನ ನಾನು ಹೂತಾಕಿದ್ದೇನೆ ಅಂತ ಚಿನ್ನಯ್ಯ ಹೇಳಿಕೆ ಕೊಟ್ಟಿದ್ದ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಎಸ್ಐಟಿ ಕೂಡ ತನಿಖೆಯನ್ನ ಮುಂದುವರಿಸಿತ್ತು. ಈ ನಡುವೆ ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಈ ಬೆಳವಣಿಗೆ ನಡು ನಡುವೆ ಈಗ ವಿಠಲ್ ಗೌಡ ಏನ್ ಹೇಳಿಕೆಗಳನ್ನ ಕೊಟ್ಟಿದ್ದ ಆತನ ಒಂದು ವಿಡಿಯೋ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಅಂದ್ರೆ ಬಂಗ್ಲಗುಡ್ಡದಲ್ಲಿ ತಾನು ಹೆಣಗಳ ರಾಶಿ ನೋಡಿದ್ದೇನೆ, ಮೊದಲ ಬಾರಿ ಸ್ಥಳ ಮಹಜರಿಗೆ ಹೋದಾಗ ಮೂರು ಅಸ್ಥಿ ಪಂಜರವನ್ನ ನಾನು ನೋಡಿದ್ದೇನೆ, ಎರಡನೇ ಬಾರಿ ಎಸ್ಐಟಿ ಅಧಿಕಾರಿಗಳು ನನ್ನನ್ನು ಕರೆದುಕೊಂಡು ಹೋಗಿದ್ರಲ್ಲ ಆ ಸಂದರ್ಭದಲ್ಲಿ ನಾನು ಮೂರು ಅಸ್ಥಿ ಪಂಜರವನ್ನ ನೋಡಿದ್ದೆ, ಎರಡನೇ ಬಾರಿ ಹೋದಾಗ ಬಂಗ್ಲಗುಡ್ಡದಲ್ಲಿ ಮರದ ಕೆಳಭಾಗದಲ್ಲಿ ಹೆಣಗಳ ರಾಶಿಯನ್ನ ಕಂಡಿದ್ದೇನೆ, ನನ್ನ ಕಣ್ಣಿಗೆ ಐದು ಅಸ್ಥಿ ಪಂಜರಗಳು ಕಂಡಿವೆ, ಅದರ ಬಳಿಯೇ ವಾಮಾಚಾರಕ್ಕೆ ಬಳಸುವಂತಹ ಕೆಲ ವಸ್ತುಗಳು ಕೂಡ ಇದ್ವು ಅಂತ ಹೇಳಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರಲ್ಲ, ಆ ಹಿನ್ನೆಲೆಯಲ್ಲಿ ಎಸ್ I T ಅಧಿಕಾರಿಗಳು ಈಗ ಬಂಗ್ಲಗುಡ್ಡದಲ್ಲಿ ಮತ್ತೆ ಶೋಧ ಕಾರ್ಯವನ್ನ ಕೂಡ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಏನ್ ವಿಠಲ್ಗೌಡ ಅವ್ರು ಹೇಳಿದ್ರಲ್ಲ, ಆ ಸ್ಥಳದಲ್ಲಿ ನಾನು ನೋಡಿದ್ದೆ ಅವಶೇಷಗಳು, ಅಸ್ಥಿ ಪಂಜರಗಳು, ಹಾಗೆ ವಾಮಾಚಾರಕ್ಕೆ ಬಳಸುವಂತಹ ಕೆಲವೊಂದಿಷ್ಟು ವಸ್ತುಗಳು ಇವೆಲ್ಲವೂ ಕೂಡ ನೋಡಿದ್ದೆ ಅಂತ ಏನು ಹೇಳಿಕೆಗಳನ್ನ ಆತ ಕೊಟ್ಟಿದ್ದಲ್ಲ, ಅದೇ ಜಾಗಕ್ಕೆ ಇವತ್ತು ಎಸ್ I T ಅಧಿಕಾರಿಗಳು ವಿಸಿಟ್ ಮಾಡಿದ್ದಾರೆ. ಸತತವಾಗಿ ಅಲ್ಲೂ ಕೂಡ ಕಾರ್ಯಾಚರಣೆ ಕೂಡ ನಡೆಸ್ತಾ ಇರುವಂತದ್ದು. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಶೋಧದ ಸಂದರ್ಭದಲ್ಲಿ ಆ ಮೂಳೆಗಳು ಎಸ್ I T ಅಧಿಕಾರಿಗಳಿಗೆ ಸಿಕ್ಕಿದ್ದಾವೆ ಎನ್ನುವಂತಹ ಮಾಹಿತಿ ಸಿಕ್ಕಿದೆ. ಅಂದ್ರೆ ಇದು ಸ್ಥಳ ಮಹಜರು ನಡೆಸಲು ನನ್ನನ್ನ ಕರೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಹಲವಾರು ಮೃತದೇಹಗಳು, ಆ ಅವಶೇಷಗಳು ಕಂಡು ಬಂದಿವೆ ಅಂತ ಏನು ಸೌಜನ್ಯಳ ಮಾವ ವಿಠಲ್ಗೌಡ ಹೇಳಿದಂತಹ ಸ್ಥಳವೇ ಅನ್ನೋದ್ರ ಬಗ್ಗೆ ಏನು ಮಾಹಿತಿ ಕೂಡ ಲಭ್ಯವಾಗಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ. ಈಗ ಎಸ್ I T ಅಧಿಕಾರಿಗಳಿಗೆ ಕೆಲವೊಂದಿಷ್ಟು ಮೂಳೆಗಳು ಪತ್ತೆಯಾಗಿದ್ದಾವೆ, ಅದನ್ನ ಎಫ್ ಎಸ್ ಎಲ್ಗೂ ಕಳಿಸುವಂತಹ ಸಿದ್ಧತೆಯನ್ನ ಕೂಡ ನಡೆಸ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಎಸ್, ಧರ್ಮಸ್ಥಳದ ಬಂಗ್ಲೆಗುಡ್ಡದಲ್ಲಿ ಐದು ಕಡೆ ಮೂಳೆಗಳು ಪತ್ತೆಯಾಗಿದ್ದಾವೆ. ಎಸ್ I T ಮಹಜರು ವೇಳೆ ಅಸ್ಥಿ ಪಂಜರದ ಅವಶೇಷಗಳು ಪತ್ತೆಯಾಗಿರುವಂತದ್ದು. ಮೇಲ್ಭಾಗದಲ್ಲಿ ಅಂದ್ರೆ ಭೂಮಿಯ ಮೇಲ್ಭಾಗದಲ್ಲಿ ಸಿಕ್ಕ ಅಸ್ಥಿ ಪಂಜರದ ಅವಶೇಷಗಳು. ಎಸ್ ನೋಡಿ, ಮೇಲ್ಭಾಗದಲ್ಲಿ ಸಿಕ್ಕಂತಹ ಅಸ್ಥಿ ಪಂಜರದ ಅವಶೇಷಗಳು ಈಗ ಪತ್ತೆಯಾಗಿದ್ದಾವೆ. ಮೂಳೆಗಳು ಸಿಕ್ಕ ಜಾಗದಲ್ಲಿ ಮಣ್ಣಿನ ಮಾದರಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ ಎಸ್ I T ಅಧಿಕಾರಿಗಳಿಂದ. ಅಂದ್ರೆ ಮೂಳೆಗಳನ್ನ ಪೈಪ್ಗಳಲ್ಲಿ ಸಂಗ್ರಹ ಮಾಡ್ತಿದ್ದಾರೆ ಈ ಸೋಕೋ ಟೀಮ್. ನೋಡಿ, ಈಗಾಗಲೇ ಬಂಗ್ಲೆಗುಡ್ಡದಲ್ಲಿ ಐದು ಕಡೆ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐದು ಕಡೆಯ ಮೂಳೆಗಳನ್ನ ಪತ್ತೆ ಹಚ್ಚಿದ್ದಾರೆ ಎಸ್ I T ಅಧಿಕಾರಿಗಳು. ಭೂಮಿ ಮೇಲ್ಭಾಗದಲ್ಲಿ ಸಿಕ್ಕಂತಹ ಅಸ್ಥಿ ಪಂಜರದ ಅವಶೇಷಗಳನ್ನ ಈಗಾಗಲೇ ಪತ್ತೆ ಹಚ್ಚಲಾಗಿರುವಂತದ್ದು. ಹಾಗೆ ಈ ಮೂಳೆಗಳನ್ನ ಪೈಪ್ಗಳಲ್ಲಿ ಸಂಗ್ರಹ ಮಾಡ್ತಿದ್ದಾರೆ. ಸೋಕೋ ಟೀಮ್ಗಳಿಂದಲೂ ಕೂಡ ಸಂಗ್ರಹಿಸುವಂತಹ ಕೆಲಸ ಆಗ್ತಾ ಇದೆ. ಅಲ್ಲಿ ಎಸ್ I T ಅಧಿಕಾರಿಗಳು ಅಷ್ಟೇ ಬೀಡು ಬಿಟ್ಟಿಲ್ಲ, ಇತ್ತ ಸೋಕೋ ಟೀಮ್ ಕೂಡ ಬೀಡು ಬಿಟ್ಟಿದೆ. ಜೊತೆ ಜೊತೆಯಾಗಿ ಎಫ್ ಎಸ್ ಎಲ್ ಟೀಮ್ನವರು ಕೂಡ ಆ ಒಂದು ಜಾಗದಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ. ಇವತ್ತು ಆ, ಊಟಕ್ಕೆ ಹೋಗದೆ ನಿರಂತರವಾಗಿ ಕಾರ್ಯಾಚರಣೆ ಮಾಡೋದಕ್ಕೂ ಕೂಡ ಎಸ್ I T ಅಧಿಕಾರಿಗಳು ಮುಂದಾಗಿದ್ದಾರೆ. ಸೊ ಬಂಗ್ಲೆಗುಡ್ಡದಿಂದ ಮೂಳೆಗಳನ್ನ ಎಸ್ I T ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಮತ್ತೊಂದು ಅಪ್ಡೇಟ್ ಬರ್ತಾ ಇದೆ ನೋಡಿ, ಬಂಗ್ಲೆಗುಡ್ಡದಿಂದ ಮೂಳೆಗಳನ್ನ ಹೊರತಂದಿದ್ದಾರೆ ಎಸ್ I T ಅಧಿಕಾರಿಗಳು. ಬೆಳಗ್ಗೆಯಿಂದಲೂ ಕೂಡ ಎಸ್ I T ಅಧಿಕಾರಿಗಳಿಂದ ನಿರಂತರವಾಗಿ ಕಾರ್ಯಾಚರಣೆ ಕೂಡ ಮುಂದಾಗ್ ಕಾರ್ಯಾಚರಣೆ ಕೂಡ ಮಾಡ್ಲಾಗ್ತಾ ಇತ್ತು. ಅಂದ್ರೆ ಕಾಡಿನೊಳಗಿಂದ ಮೂಳೆಗಳನ್ನ ಹೊರತರ್ತಿದ್ದಾರೆ ಸಿಬ್ಬಂದಿಗಳು.
ನೋಡಿ, ಪೈಪ್ಗಳಲ್ಲಿ ಪೈಪ್ಲೈನ್ನಲ್ಲಿ ಸಾರಿ ಮೂಳೆಗಳನ್ನ ಸಂಗ್ರಹ ಮಾಡಿದ್ದಾರೆ ಸೋಕೋ ಟೀಮ್. ಸಿಕ್ಕ ಮೂಳೆಗಳನ್ನ ಬಂಗ್ಲೆಗುಡ್ಡದಿಂದ ಹೊರತಂದಿದ್ದಾರೆ ಎಸ್ಐಟಿ ಸಿಬ್ಬಂದಿಗಳು. ಆ ಒಂದು ಜಾಗದಲ್ಲಿ ಎಸ್ಐಟಿ ಅಧಿಕಾರಿಗಳು ಹಾಗೆ ಸೋಕೋ ಟೀಮ್, ಎಫ್ಎಸ್ಎಲ್ ತಂಡ ಎಲ್ಲರೂ ಕೂಡ ನಿರಂತರವಾಗಿ ಕಾರ್ಯಾಚರಣೆ ಕೂಡ ನಡೆಸ್ತಾ ಇದ್ದಾರೆ. ಯಾವಾಗ ವಿಠಲ್ಗೌಡ ಹೇಳಿಕೆ ಕೊಟ್ಟ ನಾನು ಅಂದ್ರೆ ಎಸ್ಐಟಿ ಅಧಿಕಾರಿಗಳು ಆತನನ್ನ ಮಹಜರು ಮಾಡುವಂತಹ ಮಹಜರಿಗೆ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲಿ ನಾನು ಅಸ್ಥಿ ಪಂಜರಗಳನ್ನ ನೋಡಿದ್ದೆ ಅಂತ ಹೇಳಿ ಇವತ್ತು ಎಸ್ಐಟಿ ಅಧಿಕಾರಿಗಳೇ ಹೋಗಿದ್ದಾರೆ. ಆದ ಏನ್ ಹೇಳಿಕೆಗಳನ್ನ ಕೊಟ್ಟಿದ್ದ ಆ ಜಾಗದಲ್ಲಿ ಏನಾದ್ರೂ ಮತ್ತೆ ಸಿಗಬಹುದಾ ಅನ್ನುವಂತಹ ಕಾರಣಕ್ಕಾಗಿ ಇವತ್ತು ಎಸ್ಐಟಿ ಅಧಿಕಾರಿಗಳಿಂದ ನಿರಂತರವಾಗಿ ಕಾರ್ಯಾಚರಣೆ ಕೂಡ ಮಾಡಲಾಗ್ತಾ ಇದೆ. ಆ ಸಂದರ್ಭದಲ್ಲಿ ಈಗ ಮೂಳೆಗಳು ಕೂಡ ಪತ್ತೆಯಾಗಿದ್ದಾವೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಹಾಗೆ ಈ ಮೂಳೆಗಳನ್ನ ಪೈಪ್ ನಲ್ಲಿ ಸಂಗ್ರಹ ಮಾಡ್ತಿದ್ದಾರೆ ಸೋಕೋ ಟೀಮ್. ಸಿಕ್ಕ ಮೂಳೆಗಳನ್ನ ಬಂಗ್ಲೆಗುಡ್ಡದಿಂದ ಹೊರತಂದಿದ್ದಾರೆ ಎಸ್ಐಟಿ ಸಿಬ್ಬಂದಿಗಳು. ಸೌಜನ್ಯ ಮಾವ ವಿಠಲ್ ಮಾಹಿತಿ ಅನ್ವಯ ಎಸ್ಐಟಿ ಅಧಿಕಾರಿಗಳು ನಿರಂತರವಾಗಿ ಶೋಧ ಕಾರ್ಯ ನಡೆಸುತ್ತಿದ್ದಾರೆ. ಈ ಭೂಮಿ ಮೇಲ್ಭಾಗದಲ್ಲಿರುವಂತಹ ಕಳೆಬರಹ ಸಂಗ್ರಹ ಮಾಡಲಾಗ್ತಾ ಇದೆ. ಮೇಲ್ಭಾಗದಲ್ಲಿರುವಂತಹ ಕಳೆಬರ ಸಂಗ್ರಹಕ್ಕೆ ಬೇಕಾಗಿಲ್ಲ, ಎಸಿ ತನಿಖಾಧಿಕಾರಿಗೆ ಇದೆ ಕಳೆಬರಹ ಸಂಗ್ರಹಿಸುವಂತಹ ಅಧಿಕಾರ. ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಎದುರು ಮಹಜರು ಕಾರ್ಯ ಕೂಡ ಮುಂದಾಗಿದೆ. ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ನಿರಂತರವಾಗಿ ಕಾರ್ಯಾಚರಣೆ ಕೂಡ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸೊ ಈಗಾಗಲೇ ಎಸ್ಐಟಿ ಅಧಿಕಾರಿಗಳಿಗೆ ಕೆಲವೊಂದಿಷ್ಟು ಮೂಳೆಗಳು ಪತ್ತೆಯಾಗಿದ್ದಾವೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಸೊ ಈಗಾಗಲೇ ಆ ಮೂಳೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಎಸ್ಐಟಿ ಅಧಿಕಾರಿಗಳ ನಿರಂತರ ಶೋಧ ಕಾರ್ಯದಿಂದ ಮೂಳೆಗಳು ಸಿಕ್ಕಿದ್ದಾವೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಸೊ ಧರ್ಮಸ್ಥಳದ ಭಾಗದಲ್ಲಿ ಸಾಕಷ್ಟು ಹೆಣಗಳ ರಾಶಿನ ನೋಡಿದ್ದೇನೆ. ಮೊದಲ ಬಾರಿ ಸ್ಥಳ ಮಹಜರಿಗೆ ಹೋದಂತಹ ಸಂದರ್ಭದಲ್ಲಿ ಮೂರು ಅಸ್ಥಿಪಂಜರವನ್ನ ನೋಡಿದೆ. ಎರಡನೇ ಬಾರಿ ಹೋದಾಗ ಬಂಗ್ಲಗುಡ್ಡದಲ್ಲಿ ಈ ಮರದ ಕೆಳಭಾಗದಲ್ಲಿ ಹೆಣಗಳ ರಾಶಿಯನ್ನ ಕಂಡಿದ್ದೇನೆ. ನನ್ನ ಕಣ್ಣಿಗೆ ಐದು ಅಸ್ಥಿ ಪಂಜರಗಳು ಕಂಡಿವೆ ಅಂತ ಹೇಳಿ ಸೌಜನ್ಯ ಮಾವ ಆ ವಿಠಲ್ ಗೌಡ ಹೇಳಿಕೆ ಕೊಟ್ಟಿದ್ರಲ್ಲ, ಆ ಒಂದು ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಅವರ ಹೇಳಿಕೆಯನ್ನ ಮುಂದಿಟ್ಕೊಂಡು ಇವತ್ತು ಎಸ್ಐಟಿ ಅಧಿಕಾರಿಗಳು ಬಂಗ್ಲೆಗುಡ್ಡ ಕಾಡಿನಲ್ಲಿ ಶೋಧ ಕಾರ್ಯವನ್ನ ಕೂಡ ಮಾಡ್ತಿದ್ದಾರೆ. ಮೂರು ತಂಡಗಳಾಗಿ ವಿಂಗಡಿಸಿಕೊಂಡು ಬಂಗ್ಲೆಗುಡ್ಡದಲ್ಲಿ ಎಸ್ಐಟಿ ಅಧಿಕಾರಿಗಳಿಂದ ನಿರಂತರವಾಗಿ ಶೋಧ ಕಾರ್ಯವನ್ನ ಕೂಡ ಮಾಡಲಾಗ್ತಾ ಇದೆ. ಎಸ್ಐಟಿ ಅಧಿಕಾರಿಗಳು, ಸೋಕೋ ಟೀಮ್, ಅರಣ್ಯ ಸಿಬ್ಬಂದಿ ಹಾಗೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಪೌರ ಕಾರ್ಮಿಕರನ್ನ ಒಳಗೊಂಡಂತಹ ಟೀಮ್ ಅದು.
ಇಡೀ ಬಂಗ್ಲೆಗುಡ್ಡ ಶೋಧ ನಡೆಸ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ನೋಡಿ, ಮೂರು ತಂಡಗಳಾಗಿ ವಿಂಗಡಿಸಿಕೊಂಡು ಈಗಾಗಲೇ ಬಂಗ್ಲೆಗುಡ್ಡದಲ್ಲಿ ಎಸ್ಐಟಿ ಅಧಿಕಾರಿಗಳಿಂದ ನಿರಂತರವಾಗಿ ಶೋಧ ಕಾರ್ಯ ಕೂಡ ನಡೀತಾ ಇದೆ. ಎಸ್ಐಟಿ ಅಧಿಕಾರಿಗಳು ಆಗಿರ್ಬೋದು, ಸೋಕೋ ಟೀಮ್, ಎಫ್ಎಸ್ಎಲ್ ಟೀಮ್, ಹಾಗೆ ಈ ಅರಣ್ಯ ಸಿಬ್ಬಂದಿಗಳು. ಈಗಾಗಲೇ ಅರಣ್ಯ ಸಿಬ್ಬಂದಿಗಳು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ಓಕೆ ನೀವು ಮಾಡಬಹುದು ಶೋಧ ಕಾರ್ಯ ಅಂತ ಹೇಳಿ. ಸೊ ಆ ಹಿನ್ನೆಲೆಯಲ್ಲಿ ಅವರನ್ನು ಕೂಡ ಮುಂದೆ ನಿಲ್ಲಿಸಿಕೊಂಡು ಈಗ ಎಸ್ಐಟಿ ಅಧಿಕಾರಿಗಳಿಂದ ನಿರಂತರವಾಗಿ ಶೋಧ ಕಾರ್ಯ ನಡೀತಾ ಇದೆ. ಅಷ್ಟೇ ಅಲ್ಲದೆ ಈ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಪೌರ ಕಾರ್ಮಿಕರನ್ನ ಒಳಗೊಂಡಂತಹ ಟೀಮ್ ಇಡೀ ಬಂಗ್ಲೆಗುಡ್ಡ ಶೋಧ ನಡೆಸ್ತಾ ಇದ್ದಾರೆ ಎಸ್ಐಟಿ ಪೊಲೀಸರು.